ಬನಶಂಕರಿ ದೇವಿಗೆ ಭಕ್ತರೊಬ್ರು ಚಿತ್ರ ವಿಚಿತ್ರವಾದಂತಹ ಹರಕೆ ಪತ್ರ ಬರೆದು ಹುಂಡಿಗೆ ಹಾಕಿದ್ದಾರೆ. ಹುಂಡಿಗೆ ಚಿತ್ರ ವಿಚಿತ್ರ ಕೋರಿಕೆಗಳ ಪತ್ರವನ್ನ ಹಾಕಿದ್ದಾರೆ ಭಕ್ತರೊಬ್ರು. ನನ್ನ ಹುಡುಗ ನನ್ನಿಂದ ದೂರ ಆಗ್ಲಿ, ಮಗನ ನಿಶ್ಚಿತಾರ್ಥ ಆಗಿದೆ, ಮುರಿದು ಹೋಗದೆ ಇರೋ ತರ ಮಾಡಮ್ಮ ಅಂತ ಈಗಾಗ್ಲೇ ಹುಂಡಿಗೆ ಹಾಕಿದ್ದಾರೆ ಪತ್ರವನ್ನ ಬರೆದು. ಬಸ್ ಟಿಕೆಟ್ಗಳಲ್ಲಿ ಚಿತ್ರ ವಿಚಿತ್ರ ಪತ್ರ ಬರೆದು ಹಾಕಿರೋ ಭಕ್ತರು ತಾಯಿ ಮನೆ ಆಸ್ತಿ ನನಗೆ ಬರ್ಲಿ ಅಂತ ಹೇಳ್ಬಿಟ್ಟು ಹಿಂದೆ ಬರೆದ ಪತ್ರ ಬೇಡ, ಈ ಪತ್ರ ಈಡೇರಸಮ್ಮ ಅಂತ ಹೇಳ್ಬಿಟ್ಟು ಪತ್ರವನ್ನ ಬನಶಂಕರಿ ಅಮ್ಮನಿಗೆ ಪತ್ರವನ್ನ ಬರೆದು ಹಾಕಿದ್ದಾರೆ ಭಕ್ತರೊಬ್ರು. ಹುಂಡಿ ಎಣಿಸುವಂತಹ ಸಂದರ್ಭದಲ್ಲಿ ಪತ್ರವನ್ನ ನೋಡಿ ನೋಡಿದ ತಕ್ಷಣ ಅಲ್ಲಿರುವಂತಹ ಆಡಳಿತ ಮಂಡಳಿ ಕೂಡ ಒಂದು ರೀತಿಯಾದಂತಹ ಶಾಕ್ ಕೂಡ ಎದುರಾಗಿದೆ ಅವ್ರಿಗೆ. ತಾಯಿ ಮನೆ ಆಸ್ತಿ ನನಗೆ ಬರಲಿ ಮತ್ತು ಈ ಹಿಂದೆ ಬರೆದಂತಹ ಪತ್ರ ಬೇಡ, ಈ ಪತ್ರ ಈಡೇರಸಮ್ಮ ಅಂತ ಹೇಳ್ಬಿಟ್ಟು ಭಕ್ತರೊಬ್ರು ಕೂಡ ಬನಶಂಕರಿ ಅಮ್ಮನಿಗೆ ಹುಂಡಿಯಲ್ಲಿ ಹಾಕಿರುವಂತಹ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು ನಾವು. ಆ ಪತ್ರವನ್ನ ಬರೆದು ಹುಂಡಿಯಲ್ಲಿ ಹಾಕಿದ್ದಾರೆ. ಭಕ್ತರೊಬ್ರು ಬನಶಂಕರಿ ದೇವಿಗೆ ಭಕ್ತರ ಚಿತ್ರ ವಿಚಿತ್ರ ಹರಕೆ ಪತ್ರ ಏನು ಹುಂಡಿಗೆ ಹಾಕಲಾಗಿದೆ. ಹುಂಡಿಗೆ ಚಿತ್ರ ವಿಚಿತ್ರವಾದಂತಹ ಕೋರಿಕೆಗಳ ಪತ್ರವನ್ನ ಹಾಕಿದ್ದಾರೆ ಭಕ್ತರು. ನನ್ನ ಹುಡುಗ ನನ್ನಿಂದ ದೂರ ಆಗ್ಲಿ ಅಂತ ಹೇಳ್ಬಿಟ್ಟು ಮಗನ ನಿಶ್ಚಿತಾರ್ಥ ಆಗಿದೆ, ಅದು ಮುರಿದು ಹೋಗದೆ ಇರೋ ತರ ಮಾಡಮ್ಮ ಅಂತ ಹೇಳ್ಬಿಟ್ಟು ಭಕ್ತರೊಬ್ರು ಕೂಡ ಬನಶಂಕರಿ ದೇವಿಗೆ ಹುಂಡಿಗೆ ಹಾಕಿದ್ದಾರೆ ಚಿತ್ರ ವಿಚಿತ್ರವಾದ ಪತ್ರವನ್ನ. ಬಸ್ ಟಿಕೆಟ್ಗಳಲ್ಲಿ ಚಿತ್ರ ವಿಚಿತ್ರ ಪತ್ರ ಬರೆದು ಹಾಕಿದ್ದಾರೆ ಭಕ್ತರು. ತಾಯಿ ಮನೆ ಆಸ್ತಿ ನನಗೆ ಬರ್ಲಿ ಅಂತ ಹೇಳ್ಬಿಟ್ಟು ಹಿಂದೆ ಬರೆದಂತಹ ಪತ್ರ ಆ ಬೇಡ, ಈ ಪತ್ರವನ್ನ ಈಡೇರಿಸಮ್ಮ ಅಂತ ಹೇಳ್ಬಿಟ್ಟು ಆ ಹುಂಡಿಗೆ ಹಾಕಿದ್ದಾರೆ. ಹುಂಡಿ ಎಣಿಸುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಆಡಳಿತ ಸಿಬ್ಬಂದಿ ಏನು ಇದ್ದಾರೆ ಅವರು ಆ ಪತ್ರವನ್ನ ನೋಡ್ಬಿಟ್ಟು ಶಾಕ್ ಆಗಿದ್ದಾರೆ.